ಒಟ್ಟು ಬಿಡವಲ್ದು. ನಮ್ಮ ಕಡೆ ಏನು ಇಷ್ಟು ಹಾಕೊಂಡ ಮಳೆ ಬೇಕಾಗಿಲ್ಲ ರೀ, ಹೇಳ್ಕೊಂಡು ಹೋಗಂಗಿಲ್ಲ, ಬಟ್ ನಡಿತೈತಿ. ಆದ್ರೆ ಇದನ್ನ ಅಂತ ನಂಬ್ಕೊಂಡು ಕುಂತ್ರೆ ಕೆಲಸ ಆಗಲ್ಲ ರೀ. ಒದ್ರಾಕ್ ಬಂದಾಳ ಓಡ. ಹಾಂ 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 W ನೋಡಿ ಹೇಳ್ತಾಳ ತಕಿಲ.
S T W
ಯಾವ ಅಲ್ಲಿ ನೋಡಿ ಹೇಳ್ತಾಳ. ಹಾಯ್ ಫ್ರೆಂಡ್ಸ್, ನಮ್ಮೂರಲ್ಲಿ ಮಳೆ ಆಗ್ತಾಯಿದೆ, ಒಟ್ಟ ಬಿಡವಲ್ರಿ, ಮುಕ್ಕಳಾರೆ ಕಟ್ಟೆ ಕುಂತೈತಿ ನೋಡ್ರಿ. ಗಿಡ ಎಲ್ಲ ಹೆಂಗೆ ಹಸ್ರಾಗ್ಯಾವ. ಅಂಗಡಿಗೆ ಹೋಗ್ಬೇಕಲ್ರಿ, ಚೀಲ ಸುಮ್ಮರಿ ಒಯ್ಯಾಕ ಬಂದೀವಿ, ಎರಡು ಚೀಲ. ನಮಸ್ಕಾರ ಎಲ್ಲರಿಗೂ. ಮಳೆ ಹತ್ತಿದ್ದಂಕರ್ ಬಿಡವಲ್ದು. ಶೇಂಗಾ ಹೊಡೆದು ಕೊಟ್ರ ಮನ್ಯಾಗ ಒಂದು ಮೂರು ಅಥವಾ ನಾಲ್ಕು ದಿವಸ ಆತ್ರಿ, ಒಟ್ಟ ಮಳೆನ ಬಿಡವಲ್ದು. ನಮ್ಮ ಕಡೆ ಏನು ಇಷ್ಟು ಹಾಕೊಂಡ ಮಳೆ ಬೇಕಾಗಿಲ್ಲ ರೀ. ಸ್ವಲ್ಪ ಏನೋ ಒಂದು ಹದಿನೈದು ದಿನ, ಹದಿನೈದು ದಿನಕ್ಕೆ ಒಮ್ಮೆ ಒಂದು ಹಸಿ ಮಳೆ ಹಂಗೆ ಆದ್ರೆ ಸಾಕು, ಪೀಕ್ ಬಂದ್ಬಿಡ್ತಾವೆ ರೀ. ಇದು ಹಿಂಗೆ ಹತ್ಕೊಂಡು ನಿಂತ್ರೆ ಸುಮ್ಮನೆ ಲುಕ್ಸಾನ್ ಆಕಾವ್ರಿ, ಪೀಕ್ ಮ್ಯಾಕ ಏಳಂಗಿಲ್ಲ, ಪೂರಾ ಎರಿ ಐತ್ರಿ ನಮ್ಮ ಕಡೆ, ಒಟ್ಟು ಏಳಂಗೇ ಇಲ್ಲ. ನಿಮ್ಮ ವ್ಯಾಪಾರ ಹೆಂಗೆ, ಇದರಿಂದ ನಿಮ್ಮ ಜೀವನ ನಡಿತೈತಿನೋ ಅಂತಂದು ಒಂದು ಇಬ್ಬರು ಕಮೆಂಟ್ ಮಾಡಿದ್ರು. ಏನಪ್ಪ ಅಂದ್ರೆ ಹಳ್ಳ್ಯಾಗ ಭಾಳ ದೊಡ್ಡ ಪ್ರಮಾಣದಾಗ ಏನು ಆಗಂಗಿಲ್ಲ, ಆರಕ್ಕೆ ಇರಂಗಿಲ್ಲ ಮೂರಕ್ಕೆ ಇಳಿಯಂಗಿಲ್ಲ ಅಂತಾರಲ್ಲ ಹಂಗೆ ರೀ. ಯಾಕಪ್ಪ ಅಂದ್ರೆ ನಮ್ಮ ಮನೆತನದ ಪೂರ್ತಕ್ಕೆ ಏನೈತಿ ಅಷ್ಟು ಹೋಗುತ್ತೆ, ಏನು ಚಿಂತಿಲ್ಲ. ಇನ್ನೊಬ್ರು ಬಾಳ್ಯಕ್ಕೆ ಹೋಗಂಗಿಲ್ಲ, ದಿವಸ ಕೇಳ್ಕೊಂಡು ಹೋಗೋದಿರ್ತೈತಲ್ಲ ರೀ, ಇನ್ನೊಬ್ರು ಬಾಳ್ಯಾಕ ಕೇಳ್ಕೊಂಡು ಹೋಗಂಗಿಲ್ಲ, ಬಟ್ ನಡಿತೈತಿ. ಆದ್ರೆ ಇದನ್ನ ಅಂತ ನಂಬ್ಕೊಂಡು ಕುಂತ್ರೆ ಕೆಲಸ ಆಗಲ್ಲ ರೀ. ನಾ ಇದರ್ಲಿಂದ ನಾ ಹೋದಾಕಿನಿ, ಇದರ್ಲಿಂದ ನಾ ಕರೆಕ್ಟ ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಮನೆತನ ಅಂದ್ರೆ ಕೆಲಸ ಆಗಲ್ಲ ರೀ. ಯಾಕಂದ್ರೆ ಇದರಿಂದ ಏನು ಆಗಲ್ಲ ರೀ. ಅದಕ್ಕೋಸ್ಕರ ಇದನ್ನ ಇದ್ರ ಜೊತೆ ಜೊತೆನೇ ಇದೊಂದು ಸೈಡ್ ಮೇನ್, ಇದು ಸೈಡಲ್ಲ ಮೇನ್ ಸೈಡ್ ಮತ್ತು ಬೇರೆ ಏನರ ಮಾಡ್ಕೊಂಡು ಹೋಗ್ಬೇಕು ರೀ. ಏನಪ್ಪ ಅಂದ್ರೆ ಏನೋ ಒಂದು ಸ್ವಲ್ಪ ಹೊಲ ಆಗಲಿ, ಒಂದು ಸಣ್ಣದು ಯಾವುದೋ ಇನ್ನೊಂದು ಬಿಸ್ನೆಸ್ ಆಗಲಿ, ಪಾರ್ಟ್ ಟೈಮ್ ಇನ್ನೊಂದು ಏನಾರ ಆಗಲಿ, ಒಟ್ಟು ಆದಾಯ ಬರ್ತಿರ್ಬೇಕು. ಇದನ್ನು ಬಿಟ್ಟು ಬೇರೆ ಆದಾಯ ಬರ್ತಿರ್ಬೇಕು. ಅಂದ್ರೆ ಇದ್ರದಷ್ಟು ಖರ್ಚಾದ್ರೂ ಅದು ಬೇರೆ, ಇದನ್ನು ಬಿಟ್ಟು ಬೇರೆ ಆದಾಯ ಬರ್ತಿರ್ತೈತಲ್ಲ, ಅದರಂದ್ರೆ ಸೇವ್ ಆಗುತ್ತೆ.
ಒದ್ರಾಕ್ ಬಂದೀನ? ನಡಿ ನಡಿ ಒಳಗೆ ನಡಿ ನಡಿಬೇಕ. ಒದ್ರಾಕ್ ಬಂದ ಓಡ ನಡಿ. ಹಾಮ್ಮ ನಡಿ ನಡಿ. ಏನು ಓಡಾಡ್ತಾನೆ, ಏನು ಮಾಡ್ಯಾನ ಹೇಳ್ರಿ?
ಏನ್ ಮಾಡ್ಬೇಕಂತ ಏನು ಮಾಡಿಲ್ಲ.
ಏನು ಮಾಡಿಲ್ಲ ಅವಿ?
ಏನು ಮಾಡಿಲ್ಲ, ಓದಾರ ಬರೋದು ಮಾಡಿಲ್ಲ.
ಏನು ಮಾಡಿಲ್ಲ ಕೇಳಿನಿ. ಏನು ಮಾಡಕ್ಕಂತೀಯವ? ಹಾಂ ಹೌದು ಬಿಡ್ರಿ. ಬಿಸ್ಕಿಟ್ ತಿಂದಿರಿ ನೀವು? ಮೂಗ್ನಾಗ ಇಟ್ಕೊಂಡದ, ಬಾಯಾಗ ಇಟ್ಕೊಂಡದ ನೀನು ನಿನ್ನ ಮುದುಕಿ.
ತೆಗ್ದೀನಿ ಮತ್ತೆ ಫೋನ್.
ಪಜ್ಜಿ
ಚಪಾತಿ ತಿಂತೀನಿ ಪಾಪ? ಹ್ಮ್ ಚಪಾತಿ ತಿಂತೀನಿ.
ಎಗ್ಲಿ ಮಕ್ಕೋ ನಡಿ ಮಕ್ಕೋ ಬಾಯ್ಲಿ ಓದ್ ಬಾ ಇದನ್ನ ಓದ್ ಬಾ. ಕುಶವ ನೀನು ಬಾ. ಕುಶವ ಇಲ್ಲಿ ಬಾ ನಿಂದ್ರ.
ಬ್ರಹ್ಮಪುತ್ರ ನದಿ.
ಹಾಂ, ಭಾರತದ ಅತಿ ಎತ್ತರದ ಗೋಪುರ ಕುತುಬ್ ಮಿನಾರ್.
ಕುತುಬ್ ಮಿನಾರ್.
ಭಾರತದ ಅತಿ ಉದ್ದ ಅಣೆಕಟ್ಟು ಒಂದೇದ್ದು ಹೇಳ್ತೀಯಾ ಇನ್ನೊಮ್ಮೆ? ರಾಷ್ಟ್ರೀಯ ಧ್ವಜ?
ತ್ರಿವರ್ಣ ಧ್ವಜ.
ರಾಷ್ಟ್ರೀಯ ಚಿಹ್ನೆ?
ನಾಲ್ಕು ತಲೆಯ ಸಿಂಹ.
ರಾಷ್ಟ್ರೀಯ ಪ್ರಾಣಿ?
ನಾಲ್ಕು ತಲೆ.
ಪ್ರಾಣಿ.
ಹುಲಿ.
ಆ, ರಾಷ್ಟ್ರೀಯ ಪಕ್ಷಿ?
ನವಿಲು.
ರಾಷ್ಟ್ರೀಯ ಜಲಚರ ಪ್ರಾಣಿ?
ಡಾಲ್ಫಿನ್.
ರಾ- ರಾಷ್ಟ್ರೀಯ ಕ್ಯಾಲೆಂಡರ್?
ಶಿಖ ಕ್ಯಾಲೆಂಡರ್.
ರಾಷ್ಟ್ರೀಯ ರಾಷ್ಟ್ರಗೀತೆ?
ಜನಗಣಮನ.
ರಾಷ್ಟ್ರೀಯ ಹಾಡು?
ವಂದೇ ಮಾತರಂ.
ರಾಷ್ಟ್ರೀಯ ಹೂವು?
ಕಮಲ.
ರಾಷ್ಟ್ರೀಯ ನದಿ?
ಗಂಗಾ ನದಿ.
ಹ್ಞೂ, ನೀನೇನು ಓದಿದ್ವಾ?
ಎ ಬಿ ಸಿ ಡಿ ಓದಸಕಿ.
ಎ ಬಿ ಸಿ ಡಿಯಾ? ಹ್ಞೂ, ಎ ಬಿ ಸಿ ಡಿ ಹೇಳು.
ಅಷ್ಟು ಓದ್ತಾಳ. ಇಲ್ಲಿಂದ ನೋಡು.
ಓದಿಸ್ಬೇಕು ನಾವ ಏನು ಹಾಕಿನ ಅಂತಾಳೆ.
ಆಯ್ತು, ಓದ್ತಾಳ ಹಂಗ ಕೇಳು.
ಹಾಂ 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 ಹ್ಞೂ
A B C D E F G
ಹಾಂ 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 ಹ್ಞೂ N ಹಾಂ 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 you ಹಾಂ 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 ಹಾಂ.
H I J K L M A N O P Q R S T W U V W X Y Z.
ಶಬಾಷ್, ಚಪ್ಪಾಳೆ ಚಪ್ಪಾಳೆ ಹೊಡಿ. ಹಾಂ, ಯಾರು ತಪ್ಪಿಲ್ಲ.
ನಾ ಇಂಚಿದೆ.
ಏನು ಮಾಡಕೋತೀವ?
ಒಂದೆರಡು ಓದ್ತಾವಳೆ.
ಹಾಂ, ಒಂದೆರಡು ಓದ್ತೀಯ ಅದೇ? ಒಂದೆರಡು ಓದಂಗ ಹೊಳಸದನ್ನ.
ಒಂದು, ಎರಡು, ಮೂರು, ಏ- ನಾಲ್ಕು, ಐದು, ಆರು, ಎಂಟು, ಏಳು,
ಹ್ಞೂ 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 ನಾಲ್ಕು. ಹಾಂ. ಹ್ಞೂ. ಹಾಂ. ಏಳು. ಇದು ಏಳು. ಹಾಂ.
ಎಂಟು, ಒಂಬತ್ತು, ಹತ್ತು.
ಹಾಂ. ಹಾಂ. ಹಾಂ.
ಒನ್ ಟೂ ತ್ರೀ ಹೇಳವನ.
ಹಾಂ, ಒನ್ ಟು ತ್ರೀ.
One two.
One, two, three, four,
ಹಾಂ. ಹಾಂ. ಹಾಂ.
ಎಲ್ಲದವು?
ಹಾಂ.
five, six, seven, eight, nine, ten,
ಹಾಂ. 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 ten. ಶಬಾಷ್. ಅದು eleven ಇಲ್ಲಿ ಐತೆ ನೋಡು, ಇದು ಲೆವೆನ್.
eleven, eleven, eight.
ಹಾಂ. ಸಾಕ, ಬರಂಗಿಲ್ಲ ನಿಂಗೆ ಮುಂದೆ, ನಿಂಗೆ ಬರಂಗಿಲ್ಲ. ಬಾ ಮಕ್ಕ ಬಾ. ಇಲ್ಲಿ ನೋಡಲ್ಲ ಯಾಕಿನ ಸಾಹಸ ನೋಡಲ್ಲ ಯಾಕಿಂದ ಸಾಹಸ. ಏನ್ ಮಾಡಕ್ ಕುಂತಿ ಬೇ ಎಲ್ಲಮ್ಮ? ಯಾರ ಕುಂತೀನಿ ಮ್ಯಾಗ ಮೊಕರಿ.
ಪವಾಡ ಮಾಡ್ತಾರ.
ಒಂದು, ಎರಡಲ್ವೇ, ಒಂದನ್ನ ಒಂದು. ಇಲ್ಲಿ ಇಲ್ಲಿ.
ಹತ್ತು ಮಟ ಓದ್ಬೇಕೆ ಅಂತ ಜಾನಕಿಗೆ.
ಹಾ, ಒಂದು,
ಅನ್ನಂಗಿಲ್ಲ.
ಎರಡು, ಎರಡು, ಮೂರು, ನಾಲ್ಕು, ಡಬ್ಲು, ಒಂಬತ್ತು.
ಹತ್ತು. ಜಿ.
ಅಲ್ಲಿ ಅಲ್ಲಿ ನೋಡಿ ಹೇಳ್ತಾಳ ತಕ್ಕಿಲ್ಲ ಯಾವ, ಅಲ್ಲಿ ನೋಡಿ ಹೇಳ್ತಾಳಂತಕ್ಕಿ, ಅಲ್ಲಿ ಅದಾವಂತವು.
ಬಟ್ಟಿಟ್ಟು ನಾಡೆ.
ಬಟ್ ಇಟ್ಕೊಂಡು ಆಕಿ ಓದಿಲ್ಲಲ್ಲ ಖುಷಿ ಅಕ್ಕ, ಅಲ್ಲಿ ನೋಡಿ ಹತ್ತಿನವ.
ಒಂದ, ಎರಡು, ಮೂರು.
ಹ್ಮ್.
ಏ ಖುಷಿ ಎಲ್ಲಮ್ಮ. A B G H R I N.
ಅಲ್ಲಿ ಅದಾವಂತವು, ಅಲ್ಲಿ ಅದಾವಂತವು.
ಅವ್ರ ಅಕ್ಕ ಓದಿದ್ಲಲ್ಲ, ಅದಕ್ಕೆ ಅಲ್ಲದ.
ಹಾ, ಅದಕ್ಕೆ ಅಲ್ಲಿ ನಿಂತು ಓದ್ತೀನಿ ಅಂತ ಆಕಿ.
ಹ್ಮ್, ಏನು ಕಲ್ಸಂಗಿಲ್ಲ.
ನಿಂಗೇನ ಏನ ಆಗಿ ಬಂದ್ರಂದ್ರ ನಾಳೆ ಸಲ ಏನ ಹೇಳಿದ್ರಲ್ಲ, ಏನಂತ ಎಲ್ಲ ಏನ ಅಂದಿಲ್ ಬೇ, ಏನ ಹಾಕೊಂಬ ಅಂದ್ರಂದಿ?
ಆಕಿನ ಕೇಳು ನೀನ.
ಹಾ ಕುಶವ,
ಡಾಕ್ಟ್ರು ತಲೆ ಕಟ್ಟು ಛತ್ರಿ ತಮ್ಮ ಅಂದಾರತ್ತ.
ಏನ ಯವ, ಏನೇನು ಹೇಳ್ಯಾರ?
ಹೇಳ, ಮತ್ ನಾ ಕೊಟ್ಕಸ್ಬೇಕು.
ಹಾ, ಏನೇನ?